ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖೇಶ್ ಮಾತಾಡ್ತಾ ಇರೋದು. ಕೇರಳ ಲೈಫ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೇರಳ ಸ್ಟೈಲಲ್ಲಿ ಮಾಡೋ putuu ಬಗ್ಗೆ ತೋರಿಸ್ತಾ ಇದ್ದೀನಿ. ಸಾಧಾರಣವಾಗಿ ಎಲ್ಲ putuu ಪಾತ್ರೆಯಲ್ಲಿ ಮಾಡ್ತಾರೆ, ಆದರೆ ನಾನು ಇವತ್ತು ಇಡ್ಲಿ ಪಾತ್ರೆಯಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅಕ್ಕಿ ಹಿಟ್ಟಲ್ಲಿ ಈ ಥರ ಉಂಡೆ ಉಂಡೆ ಥರ ಇರುತ್ತಲ್ಲ, ಎಲ್ಲ ಪುಡಿ ಮಾಡ್ಕೋಬೇಕು. ಇದು ಒಂದು ಲೋಟ ನಾನು ತೊಗೊಂಡಿದ್ದೀನಿ, ಒಬ್ರಿಗೆ ಒಂದು ಲೋಟ ಬೇಕು. ಇಬ್ಬರಿಂದ ಮೂರು ಜನಕ್ಕಾದರೆ ಒಂದು ಒಬ್ರಿಗೆ ಒಂದು ಲೋಟ ಆದರೆ ನಾವು ಅಳತೆ ಜನ ಎಷ್ಟಿದ್ದಾರೋ ಅಷ್ಟು ಅಕ್ಕಿ ಹಿಟ್ಟು ತಗೋಬೇಕು. ಇವಾಗ ನೀರು ಹಾಕೊಂಡು ನಾನು ತೋರಿಸ್ತೀನಿ ನೋಡಿ. ನೀರು ಹೀಗೆ ಚುಮ್ ಚುಮುಕಿಸ್ತಾನೆ ಇರ್ಬೇಕು ನೀರನ್ನ. ಜಿ ನೀರು ಜಾಸ್ತಿ ಹಾಕ್ಬಾರ್ದು. ಈ ಥರ ಉಡಿ ಉಡಿ ಥರ ಪುಡಿ ಮಾಡ್ಕೋಬೇಕು. ಹಿಟ್ಟನ್ನು ಈ ರೀತಿ ಉಡಿ ಉಡಿ ಉಡಿಯಾಗಿ ಥರ ಕಲಿಸ್ಕೋಬೇಕು. ನಾವು ಇವಾಗ ನೀರು ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ ನೋಡಿ, ಆ ಥರ ಎಲ್ಲ ಉದುರು ಉದುರಾಗಿರಬೇಕು ಹಿಟ್ಟು. ಇವಾಗ ನಾನು ಕಲಸಿದ್ದೀನಿ. ಅಂದರೆ ಈ ಥರ ನೀರು ಚುಮ್ಕಿ ಚುಮ್ಕಿನೇ ನೀರನ್ನು ಹಾಕಬೇಕು ಹೊರತು ಜಾಸ್ತಿ ನೀರು ಇದಕ್ಕೆ ಯೂಸ್ ಮಾಡೋಂಗಿಲ್ಲ. ಈ ಥರ ಪುಡಿ ಪುಡಿ ಥರನೇ, ನಾವು ರವೆ ಹೇಗೆ ಪುಡಿ ಪುಡಿ ಥರ ಇರುತ್ತೋ ಆ ಥರನೇ ಪುಡಿ ಪುಡಿ ಥರನೇ ಇರಬೇಕು. ಮಾಡೋಣ ಬನ್ನಿ. ಹಿಟ್ಟನ್ನು ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡೋಣ. ಈ ಥರ ಎಲ್ಲ ಪುಡಿ ಪುಡಿ ಥರ ಆಗಬೇಕು ಹಿಟ್ಟು. ನೋಡಿ, ನೀರು ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ನಾನು ಈಗ ಇಡ್ಲಿ ಪಾತ್ರೆಯಲ್ಲಿ ಈ ಥರ ಬಾಳೆ ಎಲೆ ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡ್ರೆ ಸಾಕು. ನೀರು ಚೆನ್ನಾಗಿ ಕುದಿಬೇಕು. ನೀರು ಕುದ್ದಾಗ ಹಿಟ್ಟನ್ನು ಹಾಕೋಣ. ಕುದೀಲಿ. ಈಗ ಕುದ್ದು ಆವಿ ಬರ್ತಾಯಿದೆ ನೋಡಿ. ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಇದು ಈಸಿಯಾಗಿ ಮಾಡೋಂಥ ಮೆಥಡು. ಸಾಧಾರಣ ಬೆಂಗಳೂರಲ್ಲಿ ಯಾರಿಗೂ putuu ಕೊಡೋ ಈಸ್ಕೊಂಡಿರಲ್ಲ, ಅಂಥವ್ರಿಗೆ ಮಾತ್ರ ನಾನು ತೋರಿಸ್ತಾ ಇರೋದು. ನಿಮ್ಮನೇಲಿದ್ದರೆ ಹಾಗೆ ಮಾಡ್ಬೋದು, ಇಲ್ಲ ಅನ್ನೋರಿಗೆ ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಕಾಯಿ ತುರಿ ಹಾಕೋತಾ ಇದ್ದೀನಿ. ಕಾಯಿ ತುರಿ ಬಾಳೆ ಎಲೆಯಲ್ಲಿ ಮಾಡ್ಬೋದು, ಅರ್ಶಿನದ ಎಲೆಯಲ್ಲೂ ಮಾಡ್ಬೋದು, ಎರಡರಲ್ಲೂ ಮಾಡ್ಬೋದು. ಅರ್ಶಿನದ ಎಲೆಯಲ್ಲಿ ಮಾಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು ಕೂಡ. ಸಿಕ್ಕರೆ ಅದರಲ್ಲೂ ಮಾಡಿ, ತುಂಬ ಒಳ್ಳೆಯದು.
ಮುಚ್ಚಿಡ್ತಾ ಇದ್ದೀನಿ. ಇದು ಈಗಾಗಿದೆ ನೋಡಿ, ಹಬೆ ಬರ್ತಾ ಇದೆ. ಈ ರೀತಿ ಬಂದರೆ ಆಗಿದೆ ಅಂತ ಅರ್ಥ. ನೋಡೋಣ ಬನ್ನಿ. ಕೇರಳ ಸ್ಟೈಲಲ್ಲಿ ಮಾಡಿರೋಂಥ ಪುಟ್ಟು ರೆಡಿ ಇದೆ ನೋಡಿ. ಈಸಿಯಾಗಿ ಸಿಂಪಲಾಗಿ ಮಾಡ್ಬೋದು. ಪುಟ್ಟು ಪಾತ್ರೆ ಇಲ್ಲ ಅಂತ ಟೆನ್ಷನ್ ಆಗೋದೇ ಬೇಡ. ನೋಡಿ ಇವಾಗ ರವೆ ಥರ ಹೆಂಗೆ ಉದುರುದ್ರಾಗಿದೆ. ಮಕ್ಳಿಗಾದರೆ ಇದ್ರ ಜೊತೆ ಬಾಳೆಹಣ್ಣು ಸಕ್ಕರೆ ಹಾಕಿ ಕೊಡ್ಬೋದು. ದೊಡ್ಡೋರಾದರೆ ಇಲ್ಲ ನಿಮ್ಗೆ ಯಾವ ಥರ ಇಷ್ಟ ಆದ್ರೂ ಪರವಾಗಿಲ್ಲ, ಕಡಲೆಕಾಳು ಸಾರಲ್ಲಿ ತಿಂತೀನಿ ಅಂದರೆ ಆ ಥರನೂ ತಿನ್ಬೋದು, ಇಲ್ಲಾಂದರೆ ಬಾಳೆಹಣ್ಣಲ್ಲೂ ತಿನ್ಬೋದು. ಈಸಿಯಾಗಿ ಮಾಡೋವಂಥ ಅಕ್ಕಿ ಹಿಟ್ಟಿಂದ ಪುಟ್ಟು ರೆಡಿ ಇದೆ. ನೀವು ಒಂದ್ಸರಿ ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ವೀಡಿಯೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಮಾಡೋ ಲೈಕು ಸಪೋರ್ಟಿಂದ ನಾನು ಒಳ್ಳೊಳ್ಳೆ ವೀಡಿಯೋ ಮಾಡಾಕ್ತೀನಿ. ನಾನು ನಿಮ್ಮ ರೇಖಾ ಎಸ್. Thank you ಮತ್ತು ಧನ್ಯವಾದಗಳು.